antarmana ದಲ್ಲಿ ಹೊಸ ವರ್ಷದಲ್ಲಿ ನವಗ್ರಹ ಸ್ತೋತ್ರಗಳನ್ನ ಕಲಿಸ್ಕೊಡ್ತಕ್ಕಂಥದ್ದು, ಅದರ ವಿಚಾರವನ್ನ ತಿಳಿಸ್ಕೊಡ್ತಕ್ಕಂಥದ್ದು, ನಾವೇ ಜಾತಕವನ್ನ ಪರಿಶೀಲನೆ ಮಾಡಿಕೊಂಡು ಹೇಗೆ ನಮ್ಮ ಜಾತಕದಲ್ಲಿ ಇರ್ತಕ್ಕಂತಹ ಒಂದು ತೊಂದರೆಗಳನ್ನ ನಿವಾರಣೆ ಮಾಡಿಕೊಂಡು ಯಾವ ಗ್ರಹ ನಮ್ಗೆ ಉಚ್ಚ ಸ್ಥಾನದಲ್ಲಿದೆ, ನೀಚ ಸ್ಥಾನದಲ್ಲಿದೆ, ಅವುಗಳು ಇದ್ದಾಗ ಯಾವ ರೀತಿ ನಮ್ಮ ಜೀವನ ಇರುತ್ತೆ ಅಂತ ತಿಳ್ಕೊಂಡು ಅದರಂತೆ ಆ ನವಗ್ರಹ ಸ್ತೋತ್ರಗಳನ್ನ ಹೇಳ್ಕೊಂಡು ಅದನ್ನ ಹೇಗೆ ಶಾಂತಿ ಮಾಡ್ಕೊಳ್ಬೇಕು, ಮನೆಯಲ್ಲೇ ಸುಲಭವಾಗಿ ಸರಳವಾಗಿ ಪರಿಹಾರ ಮಾಡ್ಕೊಳ್ಬಹುದು ಅನ್ನೋದನ್ನ ಒಂದು ನವಗ್ರಹ ಸ್ತೋತ್ರಗಳನ್ನ ಹೇಳ್ಕೊಡೋ ಮುಖಾಂತರ ಕಾರ್ಯಾಗಾರವನ್ನು ಮಾಡ್ತಾ ಇದ್ದೀವಿ. ಒಂದು ದಿನದ ಕಾರ್ಯಾಗಾರ ಇದು. ಸಾಧ್ಯವಾದಷ್ಟು ನಿಮಗೆ ಇಂತಹ ಒಂದು ವಿಚಾರ ತಿಳ್ಕೊಳ್ಬೇಕು, ನಮಗೂ ಈ ತರದ ಒಂದು ಪರಿಹಾರ ಬೇಕು, ನಾವೇ ಮನೆಯಲ್ಲಿ ಇದನ್ನೆಲ್ಲ ಮಾಡ್ಕೊಳ್ಬೇಕು ಅನ್ನೋರೆಲ್ಲರೂ ಸಹ antarmana ವನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಆ ನಂಬರು ಡಿಸ್ಪ್ಲೇನಲ್ಲಿ ಬರ್ತಾ ಇದೆ, ಡೀಟೇಲ್ಸ್ ಅನ್ನ ತಗೊಳ್ಳಿ. ಸಾಕಷ್ಟು ಒಳ್ಳೊಳ್ಳೆ ವಿಚಾರಗಳು ನಡೀತಾ ಇರುತ್ತೆ antarmana ದಲ್ಲಿ. ಏನೆಲ್ಲ ಅಮ್ಮನವರ ಕೃಪೆಯಿಂದ ನಡೀತಾ ಇದೆ ಅನ್ನೋದನ್ನ ತಿಳ್ಕೊಳ್ಳಿ. ಅದ್ರ ಜೊತೆಗೆ ನೀವು ಭಾಗವಹಿಸಿ ಸಾವಿರ ಸಾವಿರ ಪಟ್ಟು ಒಳ್ಳೇದನ್ನ ಮಾಡ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಜ್ಞಾನ ಇರುತ್ತೆ. ಯಾರು ಕೀಳರಿಮೆಯಿಂದ ಬಳಲಬಾರ್ದು, ಯಾರನ್ನ ಯಾರು ಅಂಡರ್ ಎಸ್ಟಿಮೇಟ್ ಹಾಕಬಾರ್ದು. ಪ್ರತಿಯೊಬ್ಬರಲ್ಲೂ ಒಂದು ಒಳ್ಳೆ ಕ್ರಿಯಾಶೀಲತೆ ಇದೆ, ಒಂದು ಶಕ್ತಿ ಇದೆ, ಸಾಮರ್ಥ್ಯ ಇದೆ ಅಂತ ತೋರ್ಸ್ಕೊಡೋದೇ antarmana ದ ಕೆಲಸ ಆಗಿದೆ.
ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಪ್ರತಿಯೊಬ್ಬರಿಗೂ ಪ್ರತಿ ಸಲ ಒಂದು ಶುಭ ಸುದ್ದಿಯನ್ನ ಕೇಳ್ಬೇಕು, ನಮ್ಮ ಜೀವನದಲ್ಲಿ ಬರೀ ಮಂಗಳ ಕಾರ್ಯಗಳೇ ನಡೀತಾ ಇರ್ಬೇಕು, ಎಲ್ಲವೂ ಶುಭನೇ ಆಗ್ಬೇಕು ಅಂತ ಆಸೆ ಪಡ್ತಾ ಇರ್ತಾರೆ. ಆದ್ರೆ ಆ ರೀತಿ ಆಗ್ಬೇಕು ಅನ್ನೋದಾದ್ರೆ ನಾವು ಸ್ವಲ್ಪನಾದ್ರೂ ಪ್ರಯತ್ನ ಮಾಡ್ತಾ ಇರ್ಬೇಕಾಗುತ್ತೆ. ಎಲ್ಲಿಂದ, ಯಾವ ಕಡೆಯಿಂದ, ಯಾವಾಗ ಯಾರಿಗೆ ಒಳ್ಳೆ ಸುದ್ದಿ ಬರುತ್ತೆ ಅನ್ನೋದನ್ನ ಊಹಿಸೋಕೆ ಆಗೋದಿಲ್ಲ. ಅಂತಹ ಒಂದು ವರ್ಷ ಅಂತಂದ್ರೆ 2025. ಈ ವರ್ಷ ಎಲ್ಲರಿಗೂ ಸಹ ಶ್ರಮ ಪಟ್ಟ ಎಲ್ಲರಿಗೂ ಏನಾದ್ರೂ ಮಾಡ್ಕೊಬೇಕು, ಏನಾದ್ರೂ ಮಾಡ್ಬೇಕು, ಏನಾದ್ರೂ ಒಂದು ಒಳ್ಳೇದಾಗ್ಬಿಡ್ಬೇಕು, ನಮ್ಮ ಮನೆಯಲ್ಲಿ ಎಲ್ಲ ಶುಭವೇ ನಡಿಬೇಕು, ಹಾಕಿದ್ದ ಇನ್ವೆಸ್ಟ್ಮೆಂಟ್ ವಾಪಸ್ ಬರ್ಬೇಕು, ಕಳ್ಕೊಂಡಿದ್ದ ದುಡ್ಡೆಲ್ಲ ಬರ್ಬೇಕು, ಅನ್ಕೊಂಡಿದ್ದ ಕಾರ್ಯಗಳೆಲ್ಲವೂ ಸಹ ಜಯ ಸಿಗ್ಬೇಕು, ನಮ್ಗೆ ಭಗವಂತನ ಕೃಪೆ ಇರ್ಬೇಕು, ಶುಭ ಸುದ್ದಿಯನ್ನ ಕೇಳ್ತಾ ಇರ್ಬೇಕು ಅಂತ ಆಸೆ ಪಟ್ರೆ ಈ ವರ್ಷ ಯಾರೆಲ್ಲ 2024ರಲ್ಲಿ ಶ್ರಮ ಪಟ್ಟಿರ್ತಾರೋ ಅಥವಾ ಆಗ್ಬೇಕು ಅಂತ ಬಯಸ್ತಾ ಇರ್ತಾರೋ, ಸುಮ್ನೆ ಅನ್ಕೊಂಡಿರ್ತಾರೋ, ಕ್ಯಾಶುಯಲ್ ಆಗಿ ಅನ್ಕೊಳ್ತಾರೆ ಒಂದ್ಸಲ, ಬರೋ ವರ್ಷ ನಾನು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ. ಜೊತೆಗೆ ತುಂಬಾ ಜನ manifest ಮಾಡ್ಕೊಳ್ತಾ ಇರ್ತಾರೆ, ಮುಂದಿನ ವರ್ಷ ಏನಾಗ್ಬೇಕು, ಮದುವೆ ಆಗ್ಬೇಕು, ಗರ್ಭ ಧರಿಸ್ಬೇಕು, ಕೆಲಸ ಸಿಗ್ಬೇಕು, ಒಳ್ಳೆ ಉನ್ನತ ಮಟ್ಟಕ್ಕೆ ಹೋಗ್ಬೇಕು, ಹೊಸ ಒಂದು ಕೆಲಸವನ್ನ ಶುರು ಮಾಡ್ಬೇಕು, ಅಭಿವೃದ್ಧಿ ಆಗ್ಬೇಕು, ನಾವು ಹಂಗ್ ಬದುಕ್ತೀವಿ ಹಿಂಗ್ ಬದುಕ್ತೀವಿ, ಹಾಗೆ ಮಕ್ಕಳು ಸಹ ನಾವು ಮುಂದಿನ ವರ್ಷದಲ್ಲಿ ನೋಡಿ ಎಷ್ಟು ಒಳ್ಳೆ ಅಂಕಗಳನ್ನ ತೆಗಿತೀವಿ, ಈ ತರ ಉತ್ಸಾಹದಿಂದ ಅಥವಾ ಯಾವುದೋ ಒಂದು ಕ್ರೀಡೆಗಳಲ್ಲಿ ಪಾಲ್ಗೊಂಡು ಅಥವಾ ಸ್ಪರ್ಧೆಗಳನ್ನ ನಡೆಸ್ತಾ ಅದರಿಂದ ಸಹ ಅವ್ರು ಜಯವನ್ನು ಗಳಿಸ್ಬೇಕು ಅಂತ ಆಸೆ ಪಡ್ತಾ ಇರ್ತಾರೆ. ಅನ್ಕೊಂಡ್ರೆ ಸಾಕಾಗೋದಿಲ್ಲ, ಅನ್ಕೊಂಡಿದ್ದಕ್ಕೆ ನಾವ್ ಎಷ್ಟು ಶ್ರಮ ಪಟ್ಟಿದ್ದೀವಿ, ಹಾಗೆ ಆ ರಿಸಲ್ಟ್ ಏನು ಅನ್ನೋದು ನಮಗ್ ಗೊತ್ತಾಗುತ್ತೆ. ಇನ್ನೊಂದು ಸಲ ನಾವು ಅನ್ಕೊಳ್ತಾ ಅನ್ಕೊಳ್ತಾ ಮಾಡ್ತಾ ನಾವು ಒಂದು ಹೆಜ್ಜೆಯನ್ನ ಹಾಕಿದ್ರೆ, ಒಂದು ಪ್ರಯತ್ನವನ್ನ ಪಟ್ರೆ ಭಗವಂತ 10 ಹೆಜ್ಜೆನ ಹಾಕ್ಸಿ 10 ಶುಭ ಫಲಗಳನ್ನ ಕೊಟ್ಬಿಡ್ತಾನೆ. ಅಂತದಕ್ಕೋಸ್ಕರ ಈ 2025ರಲ್ಲಿ ನಾವ್ ಏನ್ ಮಾಡ್ಬೇಕು ಅನ್ನೋದಕ್ಕೆ ಒಂದು 3-4 ವಿಚಾರಗಳನ್ನ ಅಥವಾ ಅಂತಹ ರೆಮಿಡಿಗಳನ್ನ ಸುಲಭವಾಗಿ ಮನೆಯಲ್ಲೇ ಮಾಡ್ಕೊಳ್ಳೋದಕ್ಕೆ ತಿಳಿಸ್ಕೊಡ್ತೀವಿ. ಏನು ಶ್ರಮ ಪಟ್ಟಿರ್ತೀರೋ ಅಥವಾ ಏನ್ ಆಗ್ಬೇಕು ಅಂತ ಬಯಸಿರ್ತೀರೋ ಅದ್ರ ಜೊತೆಗೆ ಇಂತಹ ಒಂದು ಸರಳವಾಗಿ ನೀವು ತಪ್ಪದೆ ಮಾಡ್ಕೊಂಡಾಗ, ಯಾಕೆ ನಾವು ಮಾಡ್ಕೊಳ್ಬೇಕು, ಈ ರೀತಿ ಮಾಡ್ಕೊಳ್ಬೇಕಾ, ಮಾಡ್ಕೊಂಡ್ರೆ ಬರುತ್ತಾ ಅನ್ನೋದಾದ್ರೆ ನಾವು ಏನಾದ್ರೂ ಒಂದು ಪ್ರಯತ್ನ ಮಾಡ್ಬೇಕಲ್ಲ. ಮಾಡ್ಬೇಕಾದ್ರೆ ನಾವು ಅನ್ಕೊಳ್ತೀವಿ ಮನಸ್ಸಿನಲ್ಲಿ, ನಾನು ಇದನ್ನ ಮಾಡ್ತಾ ಇದ್ದೀನಿ, ಒಳ್ಳೇದಾಗುತ್ತೆ ಒಳ್ಳೇದಾಗುತ್ತೆ. ಏನೋ ಒಂದ್ ಕೆಲಸ ಮಾಡುವಾಗ ನಮ್ಗೆ ಅನ್ಸುತ್ತೆ ನಾವು ಮಾಡ್ತಾ ಇರೋದು ಒಳ್ಳೇದಿದೆ, ಒಂದ್ ಪ್ರಯತ್ನ ಮಾಡ್ತಾ ಇದೀವಿ ಅಂತ ಅನ್ಕೊಂಡ್ ಮಾಡುವಾಗ ಅದೇ ನಮ್ಮ ಒಂದು ಒಳ್ಳೆ ಶುದ್ಧವಾದ ಮನಸ್ಸಾಗ್ಬಿಟ್ಟಿರುತ್ತೆ. ಮಾಡ್ತಾ ಮಾಡ್ತಾ ನಮ್ಗೆ ಆಗುತ್ತೆ ಅಂತ ನಂಬಿಕೆ ಬರುತ್ತೆ. ಏನು ಮಾಡದೇ ಇದ್ರೆ ಏನೋ ಆಗಿಲ್ಲ ಆಗಿಲ್ಲ ಅಂತ ಬೇಜಾರ್ ಮಾಡ್ಕೊಂಡು ಕೂತ್ಕೊಂಡಿರ್ತೀವಿ. ಏನಾದ್ರೂ ಮಾಡಿದಾಗ ನಾವ್ ಇದು ಮಾಡ್ತಾ ಇದೀವಿ ಒಳ್ಳೇದಾಗುತ್ತೆ ಅನ್ನೋ ಭಾವ ನಮ್ಮಲ್ಲಿ ಮೂಡಕ್ಕೆ ಶುರು ಆಗುತ್ತೆ. ಈ ರೀತಿ ನಾವು ಪ್ರಯತ್ನವನ್ನ ಮಾಡ್ತಾ ಮಾಡ್ತಾ ಒಂದು ಶುಭ ಆಲೋಚನೆಗಳನ್ನ ಮಾಡಕ್ಕೆ ಶುರು ಮಾಡ್ತೀವಿ. ಹೌದು ನಮ್ಗೆ ಆಗುತ್ತೆ ಅಂತ ಪಾಸಿಟಿವ್ ಆಗಿ ಥಿಂಕ್ ಮಾಡಕ್ಕೆ ಶುರು ಮಾಡ್ತೀವಿ. ಅದಕ್ಕೋಸ್ಕರ ಈ ತರ ರೆಮಿಡಿಗಳನ್ನ ಮಾಡ್ಕೊಳ್ಬೇಕು. ಮಾಡಿದ್ರೆ ಬಂದ್ಬಿಡುತ್ತಾ, ಮಂತ್ರಕ್ಕೆ ಮಾವಿನಕಾಯಿ ಉದುರುತ್ತಾ ಅಂತ ಕೇಳೋದಾದ್ರೆ ಯಾಕೆ ಉದ್ರಲ್ಲ, ನಾವು ನೋಡಿದೀವ, ನಾವು ಉದುರ್ಸಿದೀವ, ಪುರಾಣಗಳಲ್ಲಿ ಅಥವಾ ಇತಿಹಾಸದಲ್ಲಿ ಇದರಲ್ಲಿ ಇದಕ್ಕೆಲ್ಲ ಉಲ್ಲೇಖ ಇದೆ. ಎಲ್ಲವನ್ನ ಮಾಡಿ ನೋಡಿ ಕೊಟ್ಟು ಹೋಗಿದ್ದಾರೆ. ನಾವು ಒಂದು ಪ್ರಯತ್ನ ಮಾಡಿದ್ರೆ ಎಲ್ಲವೂ ಸಹ ತುಂಬಾ ಸರಳವಾಗಿ ನಾವು ಮಾಡಿ ನೋಡ್ದಾಗ್ಲೇ, ಅನುಭವ ಪಡ್ಕೊಂಡಾಗ್ಲೇ ಹೌದು ಆಗುತ್ತೆ ಅಂತ ಹೇಳ್ಬಹುದು. ಪ್ರತಿಯೊಂದಕ್ಕೂ ಒಂದೊಂದು ಆಗುತ್ತೆ. ನಾವ್ ಎಷ್ಟು ಚೆನ್ನಾಗಿ ಮಾಡ್ಕೊಂಡು ಹೋಗ್ತಿರ್ತೀವೋ ಅಷ್ಟು ಚೆನ್ನಾಗಿ ಒಳ್ಳೇದಾಗಕ್ಕೆ ಶುರು ಆಗುತ್ತೆ. ಯಾವ ಕಡೆಯಿಂದ ಹೇಗೆ ಅನ್ನೋದು ನಾವು ನಿರ್ಧಾರ ಮಾಡೋದು ಬೇಡ. ಅಂಥದ್ರಲ್ಲಿ 2025 ಅನ್ನೋದು ಮಂಗಳ ಗ್ರಹಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಹನುಮಂತನಿಗೆ ಆರಾಧನೆ ಮಾಡ್ತಕ್ಕಂಥದ್ದು, ಹಾಗೆ ಮಂಗಳ ಗ್ರಹವನ್ನ ಆರಾಧನೆ ಮಾಡ್ತಕ್ಕಂಥದ್ದು, ಕುಜ ರಾಹು ದೋಷವನ್ನ ದೂರ ಮಾಡ್ಕೊಳ್ತಕ್ಕಂಥದ್ದು, ಹಾಗೆ ಶುಕ್ರನನ್ನ ಅಂದ್ರೆ ಗುರು ಶುಕ್ರನನ್ನ ಅನುಗ್ರಹಕ್ಕೋಸ್ಕರ ಏನೆಲ್ಲ ನಾವು ಮಾಡ್ತೀವೋ ಅದ ಪಟ ಸತ್ಯ, ಅವರ ಅನುಗ್ರಹ ಖಂಡಿತ ಸಿಕ್ಕೇ ಸಿಗುತ್ತೆ. ಇದುವರೆಗೂ ನಮ್ಗೆ ಆಗ್ಲೇ ಇಲ್ಲ ಅಂತ ಅನ್ನೋರೆಲ್ಲರೂ ಸಹ ಮನೆಯಲ್ಲಿ ದೀಪ ಹಚ್ಚಬೇಕಾದ್ರೆ ಈ ದೀಪದಲ್ಲಿ 2 ಲವಂಗಗಳನ್ನ ಅಥವಾ ಸ್ವಲ್ಪ ಜವ್ವಾದಿ ಪೌಡರ್ ಅನ್ನ, ಒಂದ್ ಸ್ವಲ್ಪ ಪಚ್ಚ ಕರ್ಪೂರವನ್ನ ಹಾಕಿ, ಯಾವ್ದು ಸಿಗುತ್ತೋ ಅದು. ಜವಾದಿ ಪೌಡರ್ ಸಿಗ್ಲಿಲ್ಲ ಅಂತಂದ್ರೆ ಪಚ್ಚ ಕರ್ಪೂರವನ್ನ, 2 ಲವಂಗವನ್ನ ಹಾಕಿ. 2 ದೀಪ ಹಚ್ತಾ ಇದ್ದೀರಿ ಅಂದ್ರೆ ಒಂದೊಂದು ದೀಪದಲ್ಲಿ ಎರಡೆರಡು ಲವಂಗನ ಹಾಕ್ಬೇಕು. ಸ್ವಲ್ಪ ಪಚ್ಚ ಕರ್ಪೂರ ಆ ತುಪ್ಪದಲ್ಲಾಗ್ಲಿ ಎಣ್ಣೆನಲ್ಲಾಗ್ಲಿ ಹಾಕ್ಬೇಕು. ಬತ್ತಿಗೆ ಹಚ್ಚೋದು ಅಂತಲ್ಲ, ಎರಡೆರಡು ಲವಂಗವನ್ನ, ಸ್ವಲ್ಪ ಪಚ್ಚ ಕರ್ಪೂರವನ್ನ ಅಥವಾ ಸ್ವಲ್ಪ ಜವಾದಿ ಪೌಡರ್ ಅನ್ನ ಹಾಕಿ ನೋಡಿ, ಐಶ್ವರ್ಯವನ್ನ ಸೆಳೆಯುತ್ತೆ ಇದು. ಮಹಾಲಕ್ಷ್ಮಿಯ ಮುಂದೆ ನಾವು ಶ್ರೀಮನ್ ನಾರಾಯಣರ ಮುಂದೆ ಈ ದೀಪವನ್ನ ಹಚ್ಚಿದಾಗ, ಹಾಗೆ ಪ್ರಾರ್ಥನೆಯನ್ನ ಮಾಡ್ಕೊಂಡಾಗ 2 ಗುಲಾಬಿ ಹೂಗಳ ಜೊತೆ 2 ಲವಂಗಗಳನ್ನ ಸೇರಿಸಿ ಲಕ್ಷ್ಮೀ ದೇವಿಯ ಮುಂದೆ ಅದನ್ನ ಸಮರ್ಪಣೆ ಮಾಡ್ಕೊಳ್ಳುವಾಗ ತುಂಬಾ ಒಳ್ಳೇದಾಗುತ್ತೆ. ಏನ್ ಬೇಕು ಅಂತ ಕೇಳೋದಕ್ಕಿಂತ ನಮ್ಗೆ ಇದು ಈ ವರ್ಷ ತುಂಬಾ ಒಳ್ಳೇದಾಗುತ್ತೆ ಅನ್ಕೊಂಡ್ ಅರ್ಪಣೆ ಮಾಡಿ, ಅಮ್ಮನವರು ಅದನ್ನ ಅರಸ್ಬಿಡ್ತಾರೆ. ನಮ್ಗೆ ಇದು ಬೇಕು ಅದು ಬೇಕು ಅಂತ ಕೇಳೋದಕ್ಕಿಂತ ಅಮ್ಮನವ್ರಿಗೆ ಸಮರ್ಪಣೆ ಮಾಡಿದಾಗ, ಸಮರ್ಪಣಾ ಭಾವದಿಂದ ಅದನ್ನ ಅರ್ಪಿಸಿದಾಗ ನಮ್ಗೆ ಏನು ಬೇಕೋ ಅದನ್ನ ಅವ್ರು ಕೊಟ್ಟೆ ಕೊಡ್ತಾರೆ. ಇದು ತುಂಬಾ ಸರಳವಾಗಿರ್ತಕ್ಕಂಥ, ಯಾಕೆಂದ್ರೆ ಲವಂಗದ ಉಪಾಯಗಳನ್ನ ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀವಿ, ಏನೆಲ್ಲ ಒಳ್ಳೇದಾಗ್ತಾ ಇರುತ್ತೆ ಅಂತ ಹೇಳಿ. 2 ಲವಂಗದ ಜೊತೆಗೆ 2 ಕರ್ಪೂರವನ್ನು ಇಟ್ಟು ಆರತಿಯನ್ನ ಮಾಡಿ, ಇದು ಸಹ ಐಶ್ವರ್ಯವನ್ನ ಸೆಳೆಯುವಂಥದ್ದು ಲಕ್ಷ್ಮೀ ದೇವಿಗೆ ಬಹಳ ಪ್ರೀತಿಕರವಾಗಿರ್ತಕ್ಕಂಥ ಕೆಲಸ ಇದು. ಇನ್ನು ಅರಳಿ ಮರದ ಒಂದು ಎಲೆಯನ್ನ ತಂದು ಸಂಜೆ ಸಮಯದಲ್ಲಿ 5 ಕರ್ಪೂರದ ಜೊತೆಗೆ, ನಾರ್ಮಲ್ ಕರ್ಪೂರ ಅಂತ ಹೇಳ್ತೀವಿ, ಮಾಮೂಲಿ ಯಾವಾಗ್ಲೂ ಹಚ್ತೀವಲ್ಲ, ಆ ಕರ್ಪೂರದ ಜೊತೆಗೆ ಲವಂಗವನ್ನ ಒಂದು ಏಲಕ್ಕಿಯನ್ನ ಇಟ್ಟು ಮನೆಯಲ್ಲೆಲ್ಲ ಅದನ್ನ ತೋರಿಸಿ, ಅದನ್ನ ಹಚ್ಚಿ ಮನೆಯಲ್ಲೆಲ್ಲ ತೋರಿಸ್ಬೇಕು. ಅಂಗಡಿಗಳಿದ್ರೆ, ವ್ಯಾಪಾರ ಮಾಡ್ತಕ್ಕಂಥ ಸ್ಥಳ ಇದ್ರೆ ಆ ರೀತಿ ಮಾಡ್ಕೊಂಡು ಅದನ್ನ ಮುಂದಿನ ಬಾಗಿಲಿನಲ್ಲಿ ಅಂದ್ರೆ ಮೈನ್ ಡೋರ್ ಹತ್ರ ಇಟ್ಟು ಬಿಡ್ಬೇಕು, ಅದು ಸುಡಬೇಕು. ಈ ರೀತಿ ಮಾಡ್ಕೊಂಡಾಗ ಆ ಮನೆಯಲ್ಲಿ ಏನಾದ್ರೂ ಎನರ್ಜಿಗಳು ಬದಲಾಗ್ತಾ ಇದ್ರೆ ಅಥವಾ ಏನಾದ್ರೂ ಹಣಕಾಸಿನ ಸಮಸ್ಯೆಗಳಿದ್ರೆ, ಬೇಡವಾದ ಶಕ್ತಿಗಳು ಇದ್ರೆ ಅದೆಲ್ಲವೂ ಸಹ ದೂರ ಹೋಗುತ್ತೆ. ಮನೆಯಲ್ಲಿ ಮಾತಾಡ್ತಕ್ಕಂಥ ಕೆಟ್ಟ ಮಾತುಗಳು ಸಹ ಕಡಿಮೆ ಆಗುತ್ತೆ. ಈ 2025 ಅನ್ನೋದು, ಈ ಹೊಸ ವರ್ಷ ಅನ್ನೋದು ಪ್ರತಿಯೊಬ್ಬರ ಮನೆಯಲ್ಲೂ ಸಹ ಒಳ್ಳೇದು ನಡಿಬೇಕು, ಅಮ್ಮನವ್ರ ಕೃಪೆ ಇರಬೇಕು. ಅದಕ್ಕೆಲ್ಲರೂ ಸೇರಿಸಿ ಈ ತರದ ಒಂದು ಸರಳ ರೆಮಿಡಿಗಳನ್ನ ಮಾಡ್ಕೊಳ್ಬೇಕು. ಇನ್ನು ಶನಿವಾರದಲ್ಲಿ ಅಥವಾ ಶುಕ್ರವಾರದಲ್ಲಿ ಹಸಿರು ಏಲಕ್ಕಿಯನ್ನ ತಗೊಂಡು 28 ಅಥವಾ 108, ಸಾಧ್ಯವಾದ್ರೆ ಎಷ್ಟಾಗುತ್ತೋ ಅಷ್ಟು, ಅದು ಬೆಲೆ ಜಾಸ್ತಿ ಅನ್ನೋದಾದ್ರೆ 28 ತಗೊಂಡು ನೆನೆಸ್ಬಿಟ್ಟು ಅದನ್ನ ಪೋಣಿಸ್ಕೊಂಡು ಅದನ್ನ ಲಕ್ಷ್ಮೀನಾರಾಯಣನ ಫೋಟೋಕ್ಕೆ ಅಥವಾ ವೆಂಕಟೇಶ್ವರನ ಫೋಟೋಕ್ಕೆ ಹಾರವಾಗಿ ಹಾಕ್ತಾ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಪ್ರಾರ್ಥನೆ ಹೇಗೆ ಸರಳವಾಗಿರ್ಬೇಕು ಅನ್ನೋದನ್ನ ಹೇಳ್ಕೊಟ್ಟಿದ್ದೀವಿ. ಸದಾ ಲಕ್ಷ್ಮೀನಾರಾಯಣರು ಮನೆಯಲ್ಲಿ ನಿಲ್ಲಿಸಿ ಪ್ರತಿಯೊಂದು ಕಾರ್ಯವನ್ನ ಅವರೇ ಹಿಡಿದು ನಡೆಸಬೇಕು, ಮಾರ್ಗವನ್ನ ತೋರಿಸ್ಬೇಕು ಅಂತ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ನಂತರ ಆ ಏಲಕ್ಕಿಯನ್ನ ಬಳಸಿ ಮರುದಿನ ತಗೊಂಡು ಅದನ್ನ ಸಿಹಿ ಪದಾರ್ಥ ಮಾಡಿ ನೈವೇದ್ಯ ಮಾಡಿ, ಮತ್ತೆ ಅಥವಾ ಏಲಕ್ಕಿಯನ್ನ ಬಾಯಲ್ಲಿ ಹಾಕೊಂಡು ಪ್ರತಿದಿನ ಮನೇಲಿರ್ತಕ್ಕಂಥ ಎಲ್ಲರೂ ಬಾಯಲ್ಲಿ ಹಾಕೊಂಡು ಒಳ್ಳೆ ಮಾತುಗಳನ್ನ ಹಾಡಿ, ಒಳ್ಳೆ ಕೆಲಸಕ್ಕೆ ಹೋಗ್ತಾ ಇದೀವಿ, ಒಳ್ಳೇದೇ ಆಗುತ್ತೆ ಅಂತ ನೀವು ಭಾವಿಸ್ಬೇಕಾಗುತ್ತೆ. ಇದನ್ನ ನೀವು 9 ವಾರ ಮಾಡಬಹುದು ಅಥವಾ 9 ದಿನಾನೂ ಮಾಡ್ಬೋದು. ಈಗ ಹೇಳಿರ್ತಕ್ಕಂಥ ಒಂದು ರೆಮಿಡಿಗಳು ಪ್ರತಿದಿನ ಮಾಡಿ, 9 ದಿನ ಮಾಡಿ, 16 ದಿನ ಮಾಡಿ, 21 ದಿನ, 48 ದಿನ ಅಥವಾ ಒಂದು 3 ತಿಂಗಳು ಅಥವಾ ನಿಮ್ಮ ಕೆಲಸ ಆಗುವವರೆಗೂ ಇದನ್ನ ಮಾಡಬಹುದು. ಈ ರೀತಿ ಮಾಡಿ ನೋಡಿ, ಎಲ್ಲಾ ತರದ ತೊಂದರೆಗಳು ದೂರ ಆಗ್ಬಿಡುತ್ತೆ ಹೊಸ ವರ್ಷದಲ್ಲಿ ಇದು. ಇನ್ನು ಮಂತ್ರಗಳನ್ನ ಯಾವುದೇ ಕಾರಣಕ್ಕೂ ಜಪ ಮಾಡೋದನ್ನ ನಿಲ್ಲಿಸ್ಬೇಕು. ಶ್ರೀ ಮಾತ್ರೆ ಅಂತ ಒಂದು ನಾಮವನ್ನ ಸದಾ ಜಪ ಮಾಡಿ ಆ ಲಲಿತಾ ಪರಮೇಶ್ವರಿ, ಆ ಮಹಾಲಕ್ಷ್ಮಿ, ಆ ಸರಸ್ವತಿ ಮಾತಾ ತಾಯಿಯ ಸ್ವರೂಪದಲ್ಲಿ ಬಂದು ವಿದ್ಯೆಯನ್ನ, ಜ್ಞಾನವನ್ನ, ಹೇಗೆ ನಮ್ಮ ಜೀವನ ಇರಬೇಕು ಅನ್ನೋದನ್ನ ಆಲೋಚಿಸೋದನ್ನ, ಒಳ್ಳೇದನ್ನ ಎಲ್ಲವನ್ನ ನಮಗೆ ಮಾರ್ಗದರ್ಶನ ಕೊಟ್ಬಿಡ್ತಾರೆ. ತಾಯಿ ಅಂದ್ರೇನೆ ಹಾಗೆ ಅಲ್ವಾ, ನಮ್ಮ ಎಲ್ಲಾ ತಪ್ಪುಗಳನ್ನ ಕ್ಷಮಿಸಿ ನಮಗೆ ಒಳ್ಳೇದನ್ನ ಮಾಡ್ತಕ್ಕಂಥದ್ದು. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಕೆಲಸ ಮಾಡ್ತಾ ಇರ್ಬೇಕಾದ್ರೆ, ಮಲಗ್ಬೇಕಾದ್ರೆ ಆ ಶ್ರೀ ಮಾತ್ರೆ ಶ್ರೀ ಮಾತ್ರೆ ಅಂತ ನೆನೆಸ್ಕೊಳ್ಳಿ, ಶ್ರೀ ಮಾತ್ರೆ ನಮಃ ಅಂತ ನೆನೆಸ್ಕೊಳ್ತಾ ನಿಮ್ಮ ನಿಮ್ಮ ಕೆಲಸಗಳನ್ನ ಮಾಡ್ತಾ ಹೋಗಿ. ತಾಯಿ ಸದಾ ನಿಂತು ನಮ್ಮನ್ನ ಕಾಯ್ತಾ ಇರ್ತಾರೆ. ಏನೆಲ್ಲ ಬೇಕು ಅಂತ ಬಯಸೋದ್ರ ಜೊತೆಗೆ ನಾವೇನ್ ಮಾಡ್ತಾ ಇದೀವಿ ಅನ್ನೋದು ಮುಖ್ಯ ಆಗುತ್ತೆ. ಪ್ರತಿ ಸಲನು ನಮ್ಮ ಪ್ರಯತ್ನ ಏನು, ನಾವೇನ್ ಮಾಡ್ತಾ ಇದೀವಿ, ನಮಗೆ ಏನು ಬೇಕು ಅನ್ನೋದು ಆಲೋಚನೆ ಒಂದಿರ್ಬೇಕು. ಆ ನಿರಂತರ ಪ್ರಯತ್ನ ಅನ್ನೋದಿರ್ಬೇಕು. ಅದು ಒಳ್ಳೇದ್ ಆಗುತ್ತೆ ಅನ್ನೋ ಒಂದು ಒಳ್ಳೆ ಮನಸ್ಸು ಇರಬೇಕು. ಆಗ್ಲೇ ನಾವು ಏನೇ ಮಾಡಿದ್ರು, ಯಾವುದೇ ಪೂಜೆ ಮಾಡಿದ್ರು, ಯಾವುದೇ ರೆಮಿಡಿ ಮಾಡ್ಕೊಂಡ್ರು ಅದರಿಂದ ಅಧಿಕ ಅಧಿಕ ಲಾಭ ಬರುತ್ತೆ. ಕೋಟಿ ಕೋಟಿ ಲಾಭವನ್ನ ಪಡ್ಕೊಳ್ಬೋದು. ಕೋಟಿ ಕೋಟಿ ಲಾಭ ಅಂದಾಗ ಬರೀ ದುಡ್ಡು ಅಂತ ಯೋಚನೆ ಮಾಡ್ಬೇಡಿ. ಆ ದುಡ್ಡು ಬಂದ್ರೂ ಖರ್ಚಾಗೋದು ನಿಲ್ಲುತ್ತೆ, ಮೋಸ ಹೋಗೋದು ನಿಲ್ಲುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ, ಒಡನಾಟ ಚೆನ್ನಾಗಿರುತ್ತೆ, ಪ್ರೀತಿ ವಿಶ್ವಾಸ ನಂಬಿಕೆ ಜಾಸ್ತಿ ಆಗುತ್ತೆ. ಇದೆಲ್ಲ ಕೋಟಿ ಕೋಟಿ ಲಾಭನೇ. ಇದುವರೆಗೂ ನೋಡದೆ ಇರ್ತಕ್ಕಂತಹ ಒಳ್ಳೆ ಜೀವನವನ್ನ ಇವಾಗ ನೋಡ್ಬಹುದು. ಸದಾ ಶುಭ ಸುದ್ದಿಯನ್ನ ಕೇಳಬಹುದು, ಧನ ಯೋಗವನ್ನ ಪಡ್ಕೊಳ್ಬಹುದು. ಮಹಾಲಕ್ಷ್ಮಿ ಸಂಪ್ರೀತ ಆಗ್ಬಿಟ್ರೆ ಈ ವರ್ಷ ಮಂಗಳ ಕಾರ್ಯಗಳೇ ನಡೆಯುತ್ತೆ, ಶುಭ ಸುದ್ದಿಯನ್ನ ಕೇಳ್ತಾ ಇರಬಹುದು. ಇದಕ್ಕೆ ಒಂದು ಪ್ರಯತ್ನವನ್ನ ಮಾಡಿ, ಒಂದು ಪ್ರಯತ್ನವನ್ನ ಮಾಡಿ, ಯಾವುದನ್ನು ತಳ್ಳ ಹಾಕಬಾರದು. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣು ಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್ ಅನ್ನೋ ಒಂದು ಲಕ್ಷ್ಮೀ ಗಾಯತ್ರಿ ಮಂತ್ರವನ್ನ ಹೇಳ್ಕೊಳ್ಳಿ. ಆಕೆಯ ಆಶೀರ್ವಾದ ಜೊತೆಗೆ ನಾರಾಯಣನ ಆಶೀರ್ವಾದವು ಸಿಗುತ್ತೆ. ಇಂತಹ ಒಳ್ಳೆಯ ಒಂದು ರೆಮಿಡಿಗಳನ್ನ ಪದೇ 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 ಮಾಡಿಕೊಂಡು ಒಳ್ಳೆಯ ಸುದ್ದಿಯನ್ನ ಕೇಳ್ತಾ ಇರಿ. ಹೊಸ ವರ್ಷವು ಎಲ್ಲರಿಗೂ ಶುಭವನ್ನ ಉಂಟು ಮಾಡಿ.